ಕೊಡಿಸಬಹುದು, ಆರೋಗ್ಯ ಸರಿ ಇಲ್ಲ ಅಂದರೆ ಔಷಧಿಗಳನ್ನು ಕೊಡಿಸ್ತೇವೆ ಅಂತ ಮುಂದಾಗಬಹುದು. ಅದೆಲ್ಲ ಮೊದಲು ಮೊದಲು ಮನಸ್ಸನ್ನು ವಶಪಡಿಸಿಕೊಳ್ಳುವುದಕ್ಕೆ ನಿಮಗೆ ತೋರಿಸುವಂತಹ ಆಶೆಗಳು, ಆಮಿಷಗಳು, ಅದಕ್ಕೆ ಬಲಿಯಾಗಬೇಡ ಅಂತ ಹೇಳಿ ನೀನು ಧರ್ಮಾಂತರ ಮತಾಂತರ ಆಗುವ ಗೋಚಿಗೆ ಹೋಗಬೇಡ. ಇದೇ ಧರ್ಮವನ್ನು ಅನುಸರಣೆ ಮಾಡು. ಈ ನ್ಯಾಯ ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ ಇದ್ದರೆ ನಿನಗೆ ಯಾವುದೇ ವಿಧವಾದ ಕೊರತೆ ಇಲ್ಲ. ನಿನಗೆ ಹಣವೂ ಸಿಗ್ತದೆ, ಆರೋಗ್ಯವೂ ಇದೆ, ಎಲ್ಲ ರೀತಿಯ ಅಭಿವೃದ್ಧಿಯೂ ಇದೆ. ದೃಢವಾದ ವಿಶ್ವಾಸವನ್ನು ಇಟ್ಟು ಈ ಧರ್ಮವನ್ನು ಅನುಸರಣೆ ಮಾಡು. ನಿಶ್ಚಿತವಾಗಿಯೂ ನಿನಗೆ ಬರುವ ಕಷ್ಟಗಳನ್ನು, ವಿಘ್ನಗಳನ್ನು ಎಲ್ಲವನ್ನೂ ಪರಿಹಾರ ಮಾಡಿ ಅತ್ಯಂತ ಸುಖವಾಗಿ ನೀನಿರುವುದಕ್ಕೆ ನಾನು ಅನುಗ್ರಹವನ್ನು ಮಾಡ್ತೇನೆ. ಅಹಂ ತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನಿನ್ನ ದಾರಿದ್ರ್ಯಕ್ಕೆ, ನಿನ್ನ ರೋಗಗಳಿಗೆ, ನಿನ್ನ ಸಮಸ್ಯೆಗಳಿಗೆ ಮೂಲ ನೀನು ಮಾಡಿದ ಪಾಪಗಳು. ನೀನು ನನಗೆ ಶರಣು ಬಂದು ಈ ಧರ್ಮವನ್ನು ಚೆನ್ನಾಗಿ ಅನುಷ್ಠಾನ ಮಾಡಿದರೆ ಆ ಎಲ್ಲ ಪಾಪಗಳ ಪರಿಹಾರವಾಗಿ ಯಾವುದೇ ರೀತಿಯ ಕಷ್ಟ, ರೋಗ, ಸಮಸ್ಯೆ ಇಲ್ಲದೇ ಇದ್ದಂತೆ ಉತ್ತಮವಾದ ಜೀವನವನ್ನು, ಸುಖಮಯವಾದ ಜೀವನವನ್ನು, ನೀರೋಗವಾದ ಜೀವನವನ್ನು, ಶ್ರೀಮಂತ ಜೀವನವನ್ನು, ಸುಖಿಯಾದ ಜೀವನವನ್ನು ಮಾಡುವುದಕ್ಕೆ ನಿನಗೆ ಸಾಧ್ಯ ಇದೆ ಇದೇ ಧರ್ಮದಲ್ಲಿ. ನಿಜವಾಗಿ ಈ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ನಮ್ಮ ಧರ್ಮದಲ್ಲಿ ಇರುವಂತಹ ಭಗವಂತನ ಸೇವೆಗಳು ನಿಷ್ಕಾಮವಾಗಿ ಮಾಡಬೇಕು ಅನ್ನುವುದನ್ನು ಕೃಷ್ಣ ಪರಮಾತ್ಮ ಇದೇ ಭಗವದ್ಗೀತೆಯಲ್ಲಿ ಅತೀ ಸ್ಪಷ್ಟವಾಗಿ ಹೇಳಿದ್ದಾನೆ. ಈ ಶ್ಲೋಕದಲ್ಲಿಯೇ ಆ ಮಾತನ್ನು ತಿಳಿಸಿಕೊಟ್ಟಿದ್ದಾನೆ. ಆದರೆ ಅದಕ್ಕೂ ಮೊದಲು ಹಂತದಲ್ಲಿ ಅನ್ಯ ಧರ್ಮಗಳನ್ನು ಬೇರೆ ಬೇರೆ ಆಶೆ ಆಕಾಂಕ್ಷೆಗಳಿಂದ, ಯಾವುದ್ಯಾವುದೋ ಆಕರ್ಷಣೆಗಳಿಂದ ನಾವು ಅನುಸರಣೆ ಮಾಡುವುದಾದರೆ ಕೃಷ್ಣ ಹೇಳ್ತಾನೆ, ನಿನಗೆ ಏನು ಅಪೇಕ್ಷೆ ಇದೆ ಹೇಳು, ಅದು ಇದೇ ಧರ್ಮದಲ್ಲಿ ಆಗುತ್ತೆ. ಇದೇ ನಮ್ಮ ವೈಷ್ಣವ ಧರ್ಮದಲ್ಲಿ ಇರುವಂತಹ ಅದ್ಭುತವಾದಂತಹ ವೈಭವ. ನಿನಗೆ ಉತ್ತಮವಾದ ಆರೋಗ್ಯ ಬೇಕಾ? ಆರೋಗ್ಯ ಕೊಡುವುದಕ್ಕೆ ನಾನು ನಿಂತಿದ್ದೇನೆ. ಮನ್ಮನಾಭವ, ಧನ್ವಂತರಿಯಾಗಿ ನಾನು ನಿಂತಿದ್ದೇನೆ, ನನ್ನನ್ನು ಚೆನ್ನಾಗಿ ಸ್ಮರಣೆ ಮಾಡು. ನಿನಗೇನಾದರೂ ಹೇಳಿದ ತಕ್ಷಣ ಮತ್ತೆ ಎಲ್ಲಿ ದುಡ್ಡು ಖರ್ಚು ಏನೋ ಆಗತ್ತೆ. ಆ ಬೇರೆ ಧರ್ಮದೊಳಗಾದರೆ ನಮಗೆ ದುಡ್ಡು ಕೊಡ್ತಾರವರು, ನೀವು ಮತ್ತೆ ದೇವಸ್ಥಾನಗಳಿಗೆ ಹೋಗಿ ದುಡ್ಡು ಖರ್ಚು ಮಾಡೋದು, ನಿನಗೆ ಯಾರು ಹೇಳಿದರೆ ಖರ್ಚು ಮಾಡುವಂತ? ಮನ್ ಮನಾಭವ ಸಾಕು. ಧನ್ವಂತರಿ ಧನ್ವಂತರಿ ಅಂತ ಮನಸ್ಸಿನಲ್ಲಿ ಸ್ಮರಣೆ ಮಾಡು. ರೋಗ ಪರಿಹಾರ ಮಾಡುವಂತಹ ದೇವರು ಧನ್ವಂತರಿ. ಧನ್ವ ಅಂದರೆ ಪಾಪ, ಪಾಪಗಳನ್ನು ಪರಿಹಾರ ಮಾಡಿ ಪಾಪ ಮೂಲಕವಾದ ರೋಗಗಳನ್ನು ಕಳೀತಾನೆ ಅಂತ ಚಿಂತನೆ ಮಾಡು ಸಾಕು, ನಿನ್ನ ರೋಗಗಳನ್ನು ಕಳೆಯುವುದಕ್ಕೆ ನಾನಿದ್ದೇನೆ. ಮನ್ಮನಾಭವ.
ಅಥವಾ ಸಂಪತ್ತು ಬೇಕು ಅಂತ ಇದೆ, ಬೇಕಾದಷ್ಟು ದುಡ್ಡು ಬೇಕು, ಹಣ ಬೇಕು ಅಂತ ಶ್ರೀಕರನಾರಾಯಣ ಸಂಪತ್ತು ಕೊಡುವುದಕ್ಕೆ ಅಂತ ವಸು ತರ್ಪಯಾನ, ಎರಡೂ ಕೈಗಳಿಂದ ಬೇಡಿದಷ್ಟು ಸಂಪತ್ತನ್ನು ಕೊಡುವುದಕ್ಕಾಗಿಯೇ ಶ್ರೀಕರನಾರಾಯಣ ಎಂಬ ರೂಪದಿಂದ ನಾನೇ ಇದ್ದೇನೆ. ಮನ್ ಮನಾಭವ, ನನ್ನ ಸ್ಮರಣೆಯನ್ನು ಮಾಡು, ನಿನಗೆ ಬೇಡಿದಷ್ಟು ಸಂಪತ್ತು ಖರ್ಚು ಮಾಡಬೇಡ, ನಾನು ನಿನಗೆ ಕೊಡ್ತೇನೆ, ನೀನು ಸ್ಮರಣೆ ಮಾಡು ಸಾಕು. ಮನ್ ಮನಾಭವ. ಬಹಳಷ್ಟು ಭಯ ಆಗ್ತದೆ, ಅನೇಕ ದುಷ್ಟಶಕ್ತಿಗಳ ಕಾಟ, ಏನೇ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ವಿಘ್ನ, ಏನು ಮಾಡಬೇಕು? ನರಸಿಂಹದೇವರ ಸ್ಮರಣೆ ಮಾಡು, ಮನ್ ಮನಾಭವ. ಯಾರು ಇದನ್ನು ಹೇಳೋದಕ್ಕೆ ಸಾಧ್ಯ ಹೇಳಿ? ಒಬ್ಬ ವಿಷ್ಣು 10, 100, 1000 ಅನಂತ ರೂಪಗಳಿಂದ ರಕ್ಷಣೆ ಮಾಡುವುದಕ್ಕಿದ್ದಾನೆ. ಹೀಗಿರುವಾಗ ಇಂತಹ ವೈಭವ ಇನ್ಯಾವ ಧರ್ಮದಲ್ಲಿಯೂ ಇಲ್ಲ. ಅಂತಹ ವೈಭವ ಸ್ವತಃ ಪರಮಾತ್ಮ ವಿಷ್ಣು ತಾನೇ ಭಕ್ತರಿಗೆ ಬೇಕಾದ ಇಷ್ಟಾರ್ಥಗಳನ್ನು ಕೊಡುವುದಕ್ಕಾಗಿ ಒಂದೊಂದು ರೂಪದಿಂದ ಸಿದ್ಧನಾಗಿದ್ದಾನೆ. ಉಪಾಸನೆ ಮಾಡಿದವರಿಗೆ ಅನುಗ್ರಹ ಮಾಡ್ತಾನೆ. ಮಾಡಿದ್ದಕ್ಕೆ ಇವತ್ತಿಗೂ ಜ್ವಲಂತ ದೃಷ್ಟಾಂತಗಳಿವೆ, ಪ್ರತ್ಯಕ್ಷ ಅನುಭವಗಳಿವೆ. ಇಷ್ಟಿರುವಾಗ ಯಾಕೆ ಮತ್ತೆ ಬೇರೆ ಧರ್ಮವನ್ನು ಅನುಸರಣೆ ಮಾಡ್ತೀಯಾ? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಇದನ್ನು ಕೃಷ್ಣ ತಿಳಿಸಿಕೊಡ್ತಾ ಇದ್ದಾನೆ. ಎಲ್ಲ ಧರ್ಮಗಳನ್ನು ಬಿಡು ಅಂತ ಹೇಳಿಲ್ಲ. ಈ ಸನಾತನ ಧರ್ಮವನ್ನು ಬಿಟ್ಟು ಅನ್ಯ ಧರ್ಮಗಳನ್ನು ಪರಿತ್ಯಾಗ ಮಾಡಿ ಶುದ್ಧವಾದ ವಿಷ್ಣು ಸರ್ವೋತ್ತಮತ್ವವನ್ನು ತಿಳಿದು ವಿಷ್ಣು, ಕೃಷ್ಣ, ವೇದವ್ಯಾಸ, ರಾಮ, ಹಯಗ್ರೀವ, ಧನ್ವಂತರಿ, ನರಸಿಂಹ ಮೊದಲಾದ ರೂಪಗಳನ್ನು ಭಜಿಸಿ, ಸ್ತುತಿಸಿ, ಆರಾಧಿಸಿ ಅನುಗ್ರಹವನ್ನು ಪಡೆದು ಮನಸ್ಸಿಗೆ ಬಂದ ಎಲ್ಲ ಇಷ್ಟಾರ್ಥಗಳನ್ನು ನೀನು ಪಡೆಯುವುದಕ್ಕೆ ಸಾಧ್ಯ ಇದೆ. ಯಾಕೆ ಇನ್ನೊಬ್ಬರಿಗೆ ಶರಣು ಹೋಗ್ತೀಯ? ಮನೆಯಲ್ಲಿ ಶ್ರೀಮಂತಿಕೆಯನ್ನು ಇಟ್ಟುಕೊಂಡು, ನಿಧಿ ಇಟ್ಟುಕೊಂಡು, ಮನೆ ತುಂಬ ಸಂಪತ್ತು, ಕುಳಿತರೆ ನಿಂತರೆ ಬೇಕಾದಷ್ಟು ಸಂಪತ್ತಿನ ಸಮೃದ್ಧಿ ಇದ್ದಾಗ ಅದನ್ನು ಬಿಟ್ಟು ಹೊರಗೆ ಹೋಗಿ ಭಿಕ್ಷೆ ಬೇಡುವುದಕ್ಕೆ ಕಾರಣ ಏನು? ಹೋಗಲಿ, ಭಿಕ್ಷೆ ಬೇಡಿದರೂ ಕೂಡ ಮನೆಯಲ್ಲಿದ್ದ ಸಂಪತ್ತಿಗೆ ಸಮಾನವಾದ ಸಂಪತ್ತು ಸಿಗೋದಾದರೆ ಅಡ್ಡಿ ಇಲ್ಲ, ಇದು ಇರಲಿ ಅದು ಇರಲಿ ಅಂತ ಅನ್ನಬಹುದು. ಆದರೆ ಇಲ್ಲಿ ಸಿಗುವಂತಹ ಅತ್ಯಂತ ಶ್ರೇಷ್ಠವಾದ, ಸ್ಥಿರವಾದ, ಶಾಶ್ವತವಾದ ಸುಖವನ್ನು ಕೊಡುವ ಧರ್ಮ ನಿನಗೆ ಹೊರಗೆ ಸಿಗುವುದಿಲ್ಲ. ನೀನು ಭಿಕ್ಷೆ ಬೇಡಿದಾಗ ಸಿಗುವಂತಹ ಧರ್ಮ ಅದು ಧರ್ಮದಂತೆ ತೋರಬಹುದು, ಆಕರ್ಷಣೆ ಇರಬಹುದು, ಆದರೆ ಅದು ಸ್ಥಿರವಾದದ್ದಲ್ಲ, ಶಾಶ್ವತವಾದದ್ದಲ್ಲ. ಏಷ ಧರ್ಮ ಸನಾತನಃ, ಇದು ಸನಾತನವಾದ ಧರ್ಮ, ಇದು ನಿತ್ಯವಾದಂತಹ ಧರ್ಮ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನನಗೆ ಶರಣು ಬಂದರೆ, ನಿರಂತರವಾದ ಹರಿಸ್ಮರಣೆಯನ್ನು ಮಾಡ್ತಾ, ಮನಸ್ಸು ಮಾತು ಕೃತಿಗಳಿಂದ ದೇವರ ಪೂಜೆಯನ್ನು ಸೇವೆಯನ್ನು ಮಾಡ್ತಾ, ಮಾಡಿದ ಎಲ್ಲ ಕರ್ಮಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ನಿಷ್ಕಾಮವಾಗಿ ಭಗವಂತನ ಸೇವೆಯನ್ನು ಮಾಡ್ತಾ, ದೇವರು ನನ್ನನ್ನು ಎಂದಿಗೂ ಕೈ ಬಿಡೋದಿಲ್ಲ, ನಾನು ಮಾಡಿದ ಸೇವೆಗೆ ಫಲ ಕೊಟ್ಟೇ ಕೊಡ್ತಾನೆ ಎನ್ನುವ ದೃಢವಾದ ವಿಶ್ವಾಸ, ರಕ್ಷತೀತ್ಯೇವ ವಿಶ್ವಾಸ, ಇದು ಶರಣಾಗತಿ. ಮಾಮೇಕಂ ಶರಣಂ ವ್ರಜ ಅಂದರೆ ಇದು ದೇವರು ಸರ್ವೋತ್ತಮ ಅಂತ ತಿಳಿಯೋದು, ಯಾವಾಗಲೂ ಭಗವಂತನಲ್ಲಿ ಮನಸ್ಸಿಡೋದು, ದೇಹ ಕೃತಿ ಹಾಗೂ ವಚನ ಮೂರೂ ರೀತಿಯಿಂದ, ದೇಹದಿಂದ ಪರಮಾತ್ಮನ ಪೂಜೆ, ಮನಸ್ಸಿನಿಂದ ಧ್ಯಾನ, ವಚನದಿಂದ ಸ್ತೋತ್ರ, ಇವುಗಳನ್ನು ಮಾಡ್ತಾ ದೇವರು ನನ್ನನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ ಅನ್ನುವ ವಿಶ್ವಾಸದಿಂದ ಸರ್ವವೂ ಭಗವದಧೀನ ಅಂತ ತಿಳಿದು ಭಗವಂತನಿಗೆ ಅರ್ಪಣೆ ಮಾಡುವುದೇ ಶರಣಾಗತಿ. ಮಾಮೇಕಂ ಶರಣಂ ವ್ರಜ. ಈ ರೀತಿ ಭಗವಂತನಿಗೆ ಶರಣು ಹೋದರೆ ನಾನು ನಿನ್ನ ಎಲ್ಲ ಪಾಪಗಳನ್ನು ಪರಿಹಾರ ಮಾಡುತ್ತೇನೆ. ಅನಾದಿ ಕಾಲದಿಂದ ಮಾಡಿದ ಪಾಪಗಳು ಅನೇಕ ಜನ ತಿಳಿದಿದ್ದಾರೆ. ನಾವು ಮಾಡಿದಂತಹ ಪಾಪಗಳು ಬೇಕಾದ್ದಿರಲಿ, ಅದಕ್ಕೇನು ಅನುಭವಿಸಬೇಕೋ ದುಃಖ ಕಷ್ಟ ಅನುಭವಿಸಿ ಮುಗಿಸ್ತೇವೆ. ನಮಗೆ ಯಾರೂ ದಯೆ ಮಾಡೋ ಕಾರಣ ಇಲ್ಲ. ಏ ನಿನ್ನ ಪಾಪ ಎಲ್ಲ ನಾನು ಪರಿಹಾರ ಮಾಡಿಬಿಡ್ತೇನೆ, ಕ್ಷಮ ಮಾಡ್ತೇನೆ, ಬೇಡ. ನಂದೆಷ್ಟು ಪಾಪ ಇದೆ ಅಷ್ಟೆಲ್ಲ ಪಾಪಗಳನ್ನು ನಾನು ಅನುಭವಿಸ್ತೇನೆ, ದುಃಖ ಕಷ್ಟ ಅನುಭವಿಸಿ ಶುದ್ಧನಾಗ್ತೇನೆ ಅಂತ. ಅದು ಸಾಧ್ಯವಿಲ್ಲದ ಮಾತು. ಶಾಸ್ತ್ರ ಹೇಳುತ್ತದೆ, ಬೆಟ್ಟದಷ್ಟು ಪಾಪಗಳನ್ನು ಮಾಡಿದ್ದಾರೆ ಒಬ್ಬೊಬ್ಬರು. ಮಾಡಿದ ಪಾಪಗಳ ಫಲವಾದ ದುಃಖವನ್ನು ಅನುಭವಿಸುವಾಗ ಹೊಸ ಪಾಪಗಳನ್ನು ಮಾಡ್ತಾನೆ ಎಂದು ಮುಗಿಯೋದು, ಮುಗಿಯೋದೇ ಇಲ್ಲ ಈ ಕಥೆ. ಹಾಗಾದರೆ ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ನೀನು ನನಗೆ ಶರಣು ಬಂದರೆ ನೀನು ಮಾಡಿದ ಪಾಪಗಳ ಫಲವನ್ನು ನೀನು ಭೋಗ ಮಾಡುವ ಕಾರಣ ಇಲ್ಲ. ಅಪ್ರಾರಬ್ಧವಾದ ಅನಂತ ಅನಂತ ಪಾಪಗಳಿರಬಹುದು, ಒಂದೇ ಸಲ ಎಲ್ಲ ಪಾಪಗಳನ್ನು ಸುಟ್ಟು ಬೂದಿ ಮಾಡುತ್ತೇನೆ, ಚಿಂತೆ ಮಾಡಬೇಡ ಅಂತ. ಇದು ದೇವರ ಕಾರುಣ್ಯ.